ಮಹಿಳಾ ಪೌರ ಕಾರ್ಮಿಕರಿಗೆ ಬಾಗಿನ ಗೌರಿ ಗಣೇಶ ಹಬ್ಬದ ಅಂಗವಾಗಿ ಕಾರ್ಯಕ್ರಮ. ಅಥರ್ವ ಲೈಫ್ ಸ್ಕಿಲ್ಸ್ ಫೌಂಡೇಶನ್ ಹಾಗೂ ಕರುಣೆ ಸೇವಾ ಟ್ರಸ್ಟ್ ವತಿಯಿಂದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಅರಮನೆಯಲ್ಲಿ ಸ್ವಚ್ಛತಾ ಕಾರ್ಯನಿರ್ವಹಿಸ್ತಾ ಇರುವಂತಹ ಪೌರ ಕಾರ್ಮಿಕ ಮಹಿಳೆಯರಿಗೆ ಬಾಗಿನ ನೀಡಿ ಗೌರವಿಸಲಾಯಿತು. ಅರಿಶಿಣ, ಕುಂಕುಮ, ಸೀರೆ, ಬಳೆ, ಮೊರದ ಬಾಗಿನವನ್ನ ನೀಡಲಾಯಿತು. ಇದೇ ವೇಳೆ ಮಾತನಾಡಿದ ಕರುಣೆ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ರುಕ್ಮಿಣಿಯವರು, ಮೈಸೂರಿನ ಅರಮನೆ ಸುಂದರವಾಗಿ ಹಾಗೂ ಸ್ವಚ್ಛವಾಗಿ ಕಾಣಲು ಪೌರ ಕಾರ್ಮಿಕರ ಶ್ರಮ ಹೆಚ್ಚು. ಅಂತವರನ್ನ ಗುರುತಿಸಿ ಬಾಗಿನ ನೀಡುವುದು ನಮಗೆ ಸಂತೋಷವನ್ನು ಉಂಟು ಮಾಡುತ್ತದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಅಥರ್ವ ಸ್ಕಿಲ್ಸ್ ಫೌಂಡೇಶನ್ ಅಧ್ಯಕ್ಷರಾದ ಪುಷ್ಪಲತಾ, ದುರ್ಗಾ ಫೌಂಡೇಶನ್ ಅಧ್ಯಕ್ಷರಾದ ರೇಖಾ, ಶ್ರೀನಿವಾಸ್, ಮಂಜುಳಾ, ಸೋಮಣ್ಣ, ಜ್ಯೋತಿ, ವರ್ಷಿಣಿ ಹಾಗೂ ಪೌರ ಕಾರ್ಮಿಕ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಒಂದು ನಿಮಿಷ.
ಓಡಿ ಓಡಿ ಬರ್ತಾವ್ರೆ. ಎಲ್ಲಿ ನಮ್ಮವ್ರು?
ಆದರೆ ವರ್ಷ ವರ್ಷನೂ ಗೌರಿ ಹಬ್ಬಕ್ಕೆ ಈ ಥರ ಬಾಗಿನ ಕೊಡೋದ್ರಿಂದ ಎಲ್ಲರಿಗೂ ಖುಷಿ ಅನಿಸುತ್ತೆ. ಒಂದು ಹೆಣ್ಮಕ್ಳಿಗೆ ತಾಯಿ ಮನೆಯಿಂದ ತಂದು ಅಪ್ಪ ಬಾಗಿನ ಕೊಡೋದ್ರಿಂದ ಹೆಣ್ಮಕ್ಳಿಗೆ ಖುಷಿ, ಸಂತೋಷ, ಆಯುಷ, ಆರೋಗ್ಯ ಕೊಟ್ಟು ಕುಟುಂಬದಲ್ಲಿ ಮಕ್ಕಳಿಗೆಲ್ಲರಿಗೂ ಒಳ್ಳೆಯದಾಗಲಿ, ಕುಟುಂಬ ಎಲ್ಲ ಒಳ್ಳೆಯದಾಗಿ ಸುರಕ್ಷವಾಗಿ ಚೆನ್ನಾಗಿ ಮುಂದೆ ಬರಲಿ ಅಂತೇಳಿ ಹೆಣ್ಮಕ್ಳಿಗೆ ಬಾಗಿನ ಕೊಡ್ತಾರೆ. ಆದ್ರಿಂದ ಹಾಗೇನೆ ಗೌರಿ ಹಬ್ಬ ಎಲ್ಲರಿಗೂ, ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಚಾಮುಂಡೇಶ್ವರಿ ತಾಯಿ ಆರೋಗ್ಯ ಆಯುಷ್ಯ ಕೊಟ್ಟು ಇದೇ ಥರ ವರ್ಷ ವರ್ಷ ಮಾಡಿದಂಥ ಕಾರ್ಯಕರ್ತರು, ಪದಾಧಿಕಾರಿಗಳು ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಮಾತೇಳಿ ಮುಗಿಸ್ತೀನಿ.
ಸೊ ಎಷ್ಟು ಖುಷಿ ಆಯ್ತು ಇವಾಗ ತವರ್ ಮನೆ ಕಡೆಯಿಂದ ಬಾಗಿನ ಬರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕಾರ್ಯಕ್ರಮ ಮಾಡಿರೋರು ರೇಖಾ ಮತ್ತೆ ಮಂಜುಳಾ ಅವರು ಮತ್ತೆ ಇನ್ನೊಬ್ರು ಯಾರು? ರುಕ್ಮಿಣಿ ಅವರು, ಅವರ ಸಿಬ್ಬಂದಿಗಳು ಯಾರ್ಯಾರು ಮಾಡಿದಾರಲ್ಲ ಒಟ್ಟಾಗಿ ಸೇರಿ ಅವರೂ ನಮ್ಮ ಚಾಮುಂಡೇಶ್ವರಿ ತಾಯಿ ಅವರಿಗೂ ಆಯುಷ ಆರೋಗ್ಯ ಕೊಟ್ಟು ಇದೇ ತರ ಅವ್ರಿಗೂ ಬಾಗ್ನ ಕೊಟ್ಟು ಅವ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗೇನೆ ಅವರೂ ಹೆಚ್ಚು ಹೆಚ್ಚಿನ ಸಂಗತಿಗಳಲ್ಲಿ ಕೊಟ್ಟು ಇದೇ ತರ ಮುಂದುವರ್ಕೊಂಡು ಕಾರ್ಯಕ್ರಮಗಳು ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಶ್ರೀ ಶ್ರೀ ಚಾಮುಂಡೇಶ್ವರಿ ಜಗನ್ಮಾತೆ, ಚಾಮುಂಡೇಶ್ವರಿ ಮಾತೆ, ಜೈ ಜೈ ಕರ್ನಾಟಕ ಕನ್ನಡ ಮಾತೆ. ಆಗ ಆ ಕಾರಣದಿಂದ ಇಲ್ಲಿ ಬಂದು ಪ್ಯಾಲೇಸ್ ಅಲ್ಲಿ ಮಾಡೋಂಥ ಕಾರ್ಯಕ್ರಮವನ್ನು ಬೆಟ್ಟದಲ್ಲಿ ಮಾಡೋಂಥ ಕಾರ್ಯಕ್ರಮನ ಈ ವರ್ಷ ಚಾಮುಂಡಿ ಬೆಟ್ಟದಲ್ಲಿ ಮಾಡೋಂಥ ಕಾರ್ಯಕ್ರಮ ಬಾಗ್ನ ಕೊಡೋದನ್ನ ಅದೇ ರೀತಿಯಾಗಿ ಇಲ್ಲಿ ಅರಮನೆಯಲ್ಲಿ ಮಾಡಿದ್ದಾರೆ. ಇದೇ ತರ ವರ್ಷ ವರ್ಷ ಅವರಿಗೆ ಆಯುಸ ಆರೋಗ್ಯ ಕೊಟ್ಟು ಇದೇ ತರ ಪ್ರೋಗ್ರಾಮ್ ನಾನು ಮುಂದೆ ಅಂತ ಹೇಳಿ ಇಷ್ಟಪಡ್ತೀನಿ.
ಎಷ್ಟು ಖುಷಿ ಆಯ್ತು ಬಾಗಿನ?
ಬಾಗ್ನ ಅದು ನಮಗೆ ಮೊದಲಿಗೆ ಬಂದ ತಕ್ಷಣನೇ ಎಷ್ಟು ಹೇಳಕ್ ಆಗಲ್ಲ. ಹಾಗೆ ನಮ್ಮ ಅಕ್ಕ ತಂಗಿಯರು ಬಂದು ಬಳಗದಲ್ಲಿ ನಾವು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಎಲ್ಲರೂ ಸರಿ ನಮ್ಗೊಂದು ಬಾಗ್ನ ಕೊಟ್ಟಿದಾರಲ್ಲ, ತುಂಬಾ ತುಂಬಾ ಎಲ್ಲರಿಗೂ ಖುಷಿಯಾಗಿದೆ. ಜೈ ಕರ್ನಾಟಕ, ಜೈ ಮಾತೆ ಚಾಮುಂಡೇಶ್ವರಿ.
ಇದೊಂದು ಬಾಗಿನ ಕೊಟ್ಟಿದ್ದರಿಂದ ನಮಗೆ ತವ್ರ ಮನೆಯಿಂದ ಕೊಟ್ಟಿರೋ ಥರ ನಮ್ಮ ಎಲ್ಲರಿಗೂ ಖುಷಿ ಆಗ್ತಾ ಇದೆ. ಚಾಮುಂಡೇಶ್ವರಿ ಅಮ್ಮನವರ ವಂದನೆ.
ಇವಾಗ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಅನ್ನೋದೇ ಒಂದು ಸೌಭಾಗ್ಯ. ಸೊ ಅಂತ ಬಾಗಿನನ್ನ ಇವತ್ತು ನಿಮಗೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಖುಷಿ ಆಗ್ತು ನಮ್ಗೆಲ್ಲರಿಗೂ, ತುಂಬ ಖುಷಿ ಆಯಿತು. ನಮ್ಮ ಮೇಡಮ್ಗಿರಿಗೂ ವಂದನೆಗಳು.
ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
ನಮ್ಮ ಶುಭಾಶಯ.
ಗಣೇಶ ಹಬ್ಬದ ಶುಭಾಶಯಗಳು. ಇಂದು ಗೌರಿ ಹಾಗೂ ಗಣೇಶ ಹಬ್ಬದ ಪ್ರಯುಕ್ತ ಅಥರ್ವ ಫೌಂಡೇಶನ್ ಹಾಗೂ ಕರುಣಾ ಸೇವಾ ಟ್ರಸ್ಟ್ ವತಿಯಿಂದ ಎಲ್ಲಾ ಹೆಣ್ಣು ಮಕ್ಕಳಿಗೂ, ಏನು ನಮ್ಮ ಅರಮನೆಯ ಆವರಣವನ್ನು ಸ್ವಚ್ಛಗೊಳಿಸುವಂತಹ ಎಲ್ಲಾ ಮಹಿಳಾ ಸಿಬ್ಬಂದಿಗಳಿಗೂ ಸಹ ಅವರ ಫೌಂಡೇಶನ್ ವತಿಯಿಂದ ಬಾಗಿಣವನ್ನು, ಮರದ ಬಾಗಿಣವನ್ನು ನೀಡಲಾಗಿದೆ. ಸೊ ಹಬ್ಬ ಅಂದ ತಕ್ಷಣ ಗೊತ್ತಾಗುತ್ತೆ ಹೆಣ್ಮಕ್ಳಿಗೆಲ್ಲರಿಗೂ ಸಡಗರ ಬರುತ್ತೆ ಅಂತ. ರಾಖಿ ಹಬ್ಬ ಆದ್ಮೇಲೆ ಬಾಗಣ ಹಬ್ಬ ಬರುತ್ತೆ, ಗೌರಿ ಹಬ್ಬ ಬರುತ್ತೆ. ಯಾಕೆಂದ್ರೆ ಅಣ್ಣನ ಶ್ರೀರಕ್ಷೆ ನಮ್ಗೆಲ್ಲರಿಗೂ ಇರ್ಲಿ ಅನ್ನೋದಕ್ಕೋಸ್ಕರ, ಆ ಕಾರಣಕ್ಕೋಸ್ಕರ ಹೆಣ್ಮಕ್ಳಿಗೆ ನಮ್ಮ ಅಣ್ಣಂದಿರು ಬಾಗ್ನವನ್ನು ಕೊಡ್ತಾರೆ. ಸೊ ಇವತ್ತು ನಾವು ಅದೇ ಕಾರ್ಯಕ್ರಮ ನಾವೆಲ್ಲಾ ಹೆಣ್ಮಕ್ಳು ಸೇರ್ಕೊಂಡು ನಮ್ಮ ಅರಮನೆಯ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಕೊಟ್ಟಿರುವಂತದ್ದು ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಎಲ್ಲಾ ಹೆಣ್ಮಕ್ಳು ನಮ್ಗೆ ಅದ್ರ ಬಗ್ಗೆ ಖುಷಿ ಇದೆ. ಈಗ ಗೌರಿ ಹಬ್ಬ ಅಂದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಎಲ್ಲಾ ಹೆಣ್ಮಕ್ಳಿಗೂ ಸಡಗರ, ನಮ್ಮ ಮನೆಯಿಂದ ಏನ್ ತಗೊಂಬಂದ್ರು ಏನ್ ತಗೊಂಬಂದ್ರು ಎಲ್ಲಾ ಹೆಣ್ಮಕ್ಳು ಕಾಯ್ತಾ ಇರ್ತಾರೆ. ನಮ್ಮ ಮನೆಯಿಂದ ಬಾಗಣ ತಗೊಂಬಂದ್ರು, ಅಣ್ಣ ಬಾಗಣ ತರ್ತಾನೆ, ನಮ್ಮ ಅಪ್ಪ ಅಮ್ಮ ಬಾಗಣ ತರ್ತಾ ಇರ್ತಾನೆ ಅಂತ ಎಲ್ಲಾ ಹೆಣ್ಮಕ್ಳಲ್ಲೂ ಒಂದು ಖುಷಿ ಇರುತ್ತೆ. ಸೊ ಆ ಖುಷಿ, ಆ ಸೌಭಾಗ್ಯವನ್ನ ಇವತ್ತು ನಾವು ಅರಮನೆಯ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಕೊಟ್ಟಿದೀವಿ ಅಂತ ನನಗೆ ಖುಷಿ ಅನಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಬ್ರು ಹೆಣ್ಮಕ್ಳು ಅದಕ್ಕೋಸ್ಕರ ಗೌರಿ ಹಬ್ಬ ಬರ್ಲಿ ಅಂತ ಕಾಯ್ತಾ ಇರ್ತಾರೆ. ಯಾಕಂದ್ರೆ ತನ್ನ ತಂದೆ ಅಥವಾ ತಾಯಿ ಅಥವಾ ಅಣ್ಣ ಏನಾದ್ರು ಬಾಗಣ ತಂದಾಗ ಮನೆಯಲ್ಲಿ ಸಿಹಿ ಅಡಿಗೆ ಮಾಡ್ಬಿಟ್ಟು ಅವ್ರಿಗೆ ಊಟ ಬಡಿಸ್ಬಿಟ್ಟು ಬಾಗಣವನ್ನು ಇಸ್ಕೋತಾರೆ. ಅದೇ ಸಂಭ್ರಮವನ್ನು ಇವತ್ತು ನಾವು ನಮ್ಮ ಅರಮನೆಯ ಸ್ವಚ್ಛತಾ ಎಲ್ಲಾ ಸಿಬ್ಬಂದಿಗಳಿಗೂ ನೋಡಿದೀವಿ. ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಏನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಅಥರ್ವ ಫೌಂಡೇಶನ್ ಹಾಗೂ ಕರುಣಾ ಸೇವಾ ಫೌಂಡೇಶನ್ ಅವರಿಗೂ ಸಹ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸ್ಕಿಲ್ ಫೌಂಡೇಶನ್ ಅಧ್ಯಕ್ಷೆ ಹಾಗೂ ಕರುಣಾ ಸೇವಾ ಟ್ರಸ್ಟ್ ಅಲ್ಲೂ ಕೂಡ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಮೈಸೂರು ಒಂದು ಮಾದರಿ ನಗರವಾಗಿದೆ, ಸ್ವಚ್ಛ ಸಿಟಿಯಾಗಿದೆ. ಅದಕ್ಕೆ ಕಾರಣ ಆದಂತಹ ನಮ್ಮ ಪೌರ ಕಾರ್ಮಿಕರಿಗೆ ಇವತ್ತು ಒಂದು ಬಾಗಿಣ ಕೊಡುವ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಹೆಣ್ಮಕ್ಳಿಗೆ ಬಾಗಿಣ ಅಂದ್ರೆ ಈ ಕಾಲದಲ್ಲ, ತಲತಲಾಂತರ ಕಾಲದಿಂದಲೂ ತುಂಬಾ ಅಚ್ಚುಮೆಚ್ಚು. ಅದರಿಂದ ನಾವು ಈ ಏನೋ ಒಂದು ಮಾಡಬೇಕು ಅನ್ನೋ ಮನಸ್ಸಲ್ಲಿ ಇವರಿಗೆ ಒಂದು ಬಾಗಿಣ ಕೊಡೋ ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ವಿ. ಅದಲ್ಲದೆ ಗೌರಿ ಹಬ್ಬ ಹತ್ರ ಇರೋದ್ರಿಂದ ನಮ್ಮ ಮನಸ್ಸಲ್ಲಿ ಬಾಗಿಣ ಕೊಡೋ ಕಾರ್ಯಕ್ರಮ ಬಂತು. ಅದಕ್ಕೋಸ್ಕರ ನಾವು ಈ ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀವಿ. ಇದಕ್ಕೆಲ್ಲರೂ ಸಹಕರಿಸಿದ್ದಾರೆ. Thank you ಹೇಳ್ತಾ ಇದ್ದೀನಿ. Thank you.
ಪೌರ ಕಾರ್ಮಿಕರನ್ನ ಯಾಕೆ ಚೂಸ್ ಮಾಡಿದ್ರಿ?
ಅಂದ್ರೆ ನಮ್ಮ ಮೈಸೂರು ಸ್ವಚ್ಛತೆ ಮೈಸೂರು, ಮತ್ತೆ ಬೆಳಿಗ್ಗೆಯಿಂದ ಸಂಜೆ ತನಕ ಎಲ್ರಿಗೋಸ್ಕರ ವರ್ಕ್ ಮಾಡ್ತಾ ಇರ್ತಾರೆ ಅವರು. ಅದಕ್ಕೋಸ್ಕರ ಪೌರ ಕಾರ್ಮಿಕರನ್ನ ತಗೊಂಡ್ವಿ. ಸ್ವಾರ್ಥತೆ ಇಲ್ಲ ಇಲ್ಲಿ, ನಿಸ್ವಾರ್ಥ ಭಾವನೆಯಿಂದ ಮಾಡ್ತಾ ಇರೋದು.
Thank you. ನಿಮ್ಗೆ.